ಬಲ್ಮಂದೆ ಗೋವಿಂದಪ್ಪನವರು ಮಾಡ್ಬೇಕಂತ ವಿನಂತಿ. ಬಲ್ಮಂದೆ ಗೋವಿಂದಣ್ಣವರು. ಕಾರ್ಯಕ್ರಮವನ್ನ ರೈತ ಗೀತೆ ಯೊಂದಿಗೆ ಪ್ರಾರಂಭ ಮಾಡೋಣ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಪರವಾಗಿ ತಮಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಕಳೆದ ಎರಡು ಎರಡು ಕಾಲು ವರ್ಷ ಆಯಿತು ಸರ್ಕಾರದ ಅವಧಿಯನ್ನು ಪೂರೈಸಿರ್ತಕ್ಕಂಥದ್ದು. ಒಂದ್ ಕಡೆ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತ, ಆ ಐದು ಗ್ಯಾರಂಟಿ ಅವರ ಪ್ರಣಾಳಿಕೆಯಲ್ಲಿ ಹೇಳಿದಂತೆ ಪ್ರತಿ ತಿಂಗಳು ನಾವು ಸಮರ್ಪಕವಾಗಿ ಅದೆಂಥದ್ದು ಗೃಹಲಕ್ಷ್ಮಿ ಕೊಡ್ತೀವಿ ಅಂದ್ರು, ಯುವನಿಧಿ ಕೊಡ್ತೇವೆ ಅಂದ್ರು, ಗೃಹ ಜ್ಯೋತಿ ಅಂದ್ರು, ಎಲ್ಲಾ ರೀತಿ ಸುಳ್ಳಿನ ಕಂತೆಯ ಬ ಮೇಲೆ ಇವತ್ತು ಸರ್ಕಾರವನ್ನ ರಚನೆ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ನ ಪಕ್ಷ ಇವತ್ತು ಎಷ್ಟು ಮಟ್ಟಕ್ಕೆ ಐದು ಗ್ಯಾರಂಟಿಗಳು ಪ್ರತಿ ತಿಂಗಳು ಸಮರ್ಪಕವಾಗಿ ನೀವು ನಿಜಕ್ಕೂ ರಾಜ್ಯದ ಜನತೆಗೆ ನೀವು ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಇಲ್ಲಿವರೆಗೂ ಸಾಧ್ಯ ಆಗಿದೆಯಾ ಅಂತಕ್ಕಂಥ ನಿಮ್ಮ ಆತ್ಮಸಾಕ್ಷಿಗೆ ನೀವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಕಾಂಗ್ರೆಸ್ನ ಸರ್ಕಾರ, ಕಾಂಗ್ರೆಸ್ನ ಆಡಳಿತದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು.
ನಿನ್ನೆ ದಿನ ಕೂಡ ನೋಡ್ತಾ ಇದ್ವಿ, ಮಾತಾಡ್ತಿದ್ರೆ ಸಿದ್ದರಾಮಣ್ಣ ಒಂದು ಮಾತು ಹೇಳ್ತಾರೆ, ಅನ್ನ ಭಾಗ್ಯ ನಾವು ಐದು ಕಿಲೋ ಅಕ್ಕಿ ಕೊಡ್ತಾ ಇದೀವಿ, ಐದು ಕಿಲೋ ಅಕ್ಕಿ ಕೊಡ್ತಾ ಇದೀವಿ. ಇವತ್ತು ಏನಾದ್ರೂ ಈ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಂಡಿರ್ತಕ್ಕಂಥ ಸರ್ಕಾರ ಆದ್ರೆ ಇದ್ರೆ ಅದು ಕೇಂದ್ರ ಸರ್ಕಾರ. ನರೇಂದ್ರ ಮೋದಿಜಿ ಅವರು ಕೊಡ್ತಾ ಇರ್ತಕ್ಕಂಥ ಅಕ್ಕಿಗೆ ಇವರು ಅದ್ರ ಮೇಲ್ಗಡೆ ಒಂದು ಸ್ಟಿಕ್ಕರ್ ಹಾಕಿ ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲಣ್ಣ. ನಿನ್ನೆ ದಿನ ಕೂಡ ನಾನು ಹೇಳಿದ್ದೇನೆ, ಮೊನ್ನೆ ಈ ಲಾರಿ ಮಾಲೀಕರು ಯಾರಿದ್ದಾರೆ ರಾಜ್ಯ ವ್ಯಾಪ್ತಿ, ಯಾರು ಈ ಅಕ್ಕಿ ಸಾಗಾಣಿಕೆ ಮಾಡ್ತಕ್ಕಂಥದಕ್ಕೆ ಈ ಟ್ರಾನ್ಸ್ಪೋರ್ಟ್ಗಳು ಮಾಡ್ತಾ ಇದ್ದಾರೆ ಆ ಲಾರಿ ಮಾಲೀಕರು, ಆ ಲಾರಿ ಮಾಲೀಕರ ಪರಿಸ್ಥಿತಿ ಕೇಳ್ಬಿಟ್ರೆ ಎಂತ ಚಿಂತಾಜನಕ ಆಗಿದೆ ಅಂತಕ್ಕಂಥದ್ದು ಪಾಪ ಅವ್ರು ಹೇಳ್ತಾರೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೂರು ನಿಮಿಷ ಮಾತಾಡಿದ್ದಾರೆ. ನಾನು ಮೊನ್ನೆ ದಿನ ನೋಡ್ಬೇಕಾದ್ರೆ ಪಾಪ ನಿಜಕ್ಕೂ ಕೂಡ ಮನಸ್ಸಿಗೆ ಬಹಳ ದುಃಖ ಆಯ್ತು. ಯಾಕಂದ್ರೆ ಅವ್ರ ಪರಿಸ್ಥಿತಿ, ಅವರ ಜೀವನ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು ಅವ್ರು ಹೇಳ್ತಾ ಇದ್ರು. ನೋಡಿ, ಇವತ್ತು ಲಾರಿಯನ್ನ ಖರೀದಿ ಮಾಡ್ತಕ್ಕಂಥದ್ದು ಏನು ಅವ್ರ ಮನೆಯಲ್ಲಿ ದೊಡ್ಡ ಆಸ್ತಿವಂತರಲ್ಲ. ಇವತ್ತು ಲಾರಿ ಓಡಿಸ್ತಕ್ಕಂಥವ್ರು, ಲಾರಿ ಮಾಲೀಕರಾಗ್ಲಿ ಡ್ರೈವರ್ಗಳಾಗ್ಲಿ, ಇವತ್ತು ಪ್ರತಿನಿತ್ಯ ಸರ್ಕಾರ ನೀವು ಕೊಡ್ತಕ್ಕಂಥ ಅವ್ರು ಏನ್ ದುಡಿತಾರೆ ಅದಕ್ಕೆ ನೀವು ಕೊಡ್ತಕ್ಕಂಥ ಗೌರವಧನದ ಮೇಲೆ ಇವತ್ತು ಅವರು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಆ ಲಾರಿ ಖರೀದಿ ಮಾಡ್ತಕ್ಕಂಥದಕ್ಕೆ ಇವತ್ತೇನು ಅವರ ಹೆಣ್ಮಕ್ಳ ಅವರ ಮನೆಯಲ್ಲಿ ಇರ್ತಕ್ಕಂಥ ಒಡವೆಯನ್ನ ಇವತ್ತು ಹಣ ಇಟ್ಟು ಆ ಲಾರಿಗಳನ್ನ ತಗೊಂಡು ಬಂದಿದ್ದಾರೆ. ಆ ಫೈನಾನ್ಸರ್ಗಳು ಬಂದು ನಾಲ್ಕು ತಿಂಗಳಾಗಿದೆ, ಐದು ತಿಂಗಳಾಗಿದೆ, ಇನ್ನೂರ ಐವತ್ತು ಕೋಟಿ ರೂಪಾಯಿಯಷ್ಟು ಇನ್ನೂ ಸರ್ಕಾರ ಆ ಲಾರಿ ಮಾಲೀಕರುಗಳಿಗೆ ಹಣ ಪಾವತಿ ಮಾಡಿಲ್ಲ. ಫೈನಾನ್ಸರ್ಗಳು ಬಂದು ಕುತ್ತಿಗೆಗಳಲ್ಲಿ ನಿಂತಿದ್ದಾರೆ, ಇವತ್ತು ಲಾರಿಯನ್ನು ಸೀಸ್ ಮಾಡ್ತೇವೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ ಅಂತ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿನಿತ್ಯ ಏನಾದ್ರೂ ಒಂದು ವಿಚಾರ ಇದೆ ಈ ಸರ್ಕಾರ ಪ್ರತಿನಿತ್ಯ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದಕ್ಕೆ. ಪ್ರತಿನಿತ್ಯ ನೀವು ಪತ್ರಿಕೆಗಳು ತೆಗೀರಿ, ಪ್ರತಿನಿತ್ಯ ಯಾವ್ದಾದ್ರೂ ಒಂದು ರೀತಿ ಸರ್ಕಾರ ಎಡವುತ್ತಾ ಇದೆ. ಭ್ರಷ್ಟಾಚಾರ, ಹಗರಣ, ಸುಳ್ಳು, ಮೋಸ, ನಿಷ್ಠಾವಂತ ಅಧಿಕಾರಿಗಳ ಮೇಲೆ ತೋರಿಸ್ತಕ್ಕಂಥ ದರ್ಪ, ಇವೆಲ್ಲವೂ ಕೂಡ ಇವತ್ತು ರಾಜ್ಯದ ಜನತೆ ನೋಡಿ ಬೇಸತ್ತು ಹೋಗಿದ್ದಾರೆ. ಅದಕ್ಕೆ ನಾನು ಇವತ್ತು ಒಂದು ನಿಮ್ಮೆಲ್ಲರನ್ನು ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥ ದಡ, ಜನತಾದಳ ಪಕ್ಷ ಅಧಿಕಾರದಲ್ಲಿ ಇದ್ದಂತ ಅವಧಿ ಅತ್ಯಂತ ಕಮ್ಮಿ. ಆದ್ರೆ ಸನ್ಮಾನ್ಯ ಕುಮಾರಣ್ಣವರು ಕಳೆದ ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿಯವರೆಗೂ ಸತತವಾಗಿ ಒಂದು ಇಪ್ಪತ್ತು ವರ್ಷ ಕಳೆದಿದೆ. ಈ ಇಪ್ಪತ್ತು ವರ್ಷದಲ್ಲಿ ಒಮ್ಮೆ ಇಪ್ಪತ್ತು ತಿಂಗಳು, ಮತ್ತೊಮ್ಮೆ ಹದಿನಾಲ್ಕು ತಿಂಗಳು ಸನ್ಮಾನ್ಯ ಕುಮಾರಣ್ಣವರ ಕಾಲಘಟ್ಟದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತಿಗೂ ಕೂಡ ಮನೆ ಮನೆ ಮಾತಾಗಿದೆ. ಕುಮಾರಣ್ಣ ಅವರಂತ ನಾಯಕರು ನಮ್ಮ ರಾಜ್ಯಕ್ಕೆ ಮತ್ತೊಮ್ಮೆ ಬೇಕು ಅಂತಕ್ಕಂಥದ್ದು ಜನತಾದಳ ಪಕ್ಷದ ಕಾರ್ಯಕರ್ತರ ಭಾವನೆ ಅಷ್ಟೇ ಅಲ್ಲ, ಇವತ್ತು ರಾಜ್ಯದ ಉದ್ದಗಲಕ್ಕೂ ನಮ್ಮ ಪ್ರವಾಸದ ವೇಳೆ ಪ್ರತಿಯೊಬ್ಬರು ಕೂಡ ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಕುಮಾರಣ್ಣ ಅವರು ಬರಬೇಕು, ಮತ್ತೊಮ್ಮೆ ನಮ್ಮ ರೈತರು, ಬಡತಕ್ಕಂಥ ಜನ, ಶೋಷಿತರು, ದೀನದಲಿತರು, ಮಹಿಳೆಯರು, ಯುವಕರು ಇವತ್ತು ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ರಾಜ್ಯವನ್ನು ಒಂದು ಸಮೃದ್ಧ ನಾಡಾಗಿ ನೋಡಬೇಕು ಅಂತಕ್ಕಂಥದ್ದಾದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತೊಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬರಬೇಕು ಅಂತಕ್ಕಂಥ ಅಪೇಕ್ಷೆ ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಪ್ರಾರಂಭ ಆಗಿದೆ. ಆದ್ರೆ ಅದಕ್ಕೆ ಪೂರಕವಾಗಿ ಇವತ್ತು ನಾವು ನೀವೆಲ್ಲರೂ ಶ್ರಮಿಸಬೇಕಾಗ್ತದೆ, ಕೆಲಸ ಮಾಡಬೇಕಾಗ್ತದೆ. ಪಕ್ಷದ ಸಂಘಟನೆಗೆ ಸಂಘಟನೆಗೆ ಸ್ವಲ್ಪ ಸಮಯವನ್ನು ಕೊಡಬೇಕಾಗ್ತದೆ.
ಒಂದು ವರ್ಷ ಡೆಲ್ಲಿಯಲ್ಲಿ ನಾನು ಪರಿಚಯ ಮಾಡ್ಕೋಬೇಕಾಗಿದೆ ಅಫಿಷಿಯಲ್ಸ್ ಹತ್ರ, ಮಿನಿಸ್ಟರ್ಗಳ ಹತ್ರ. ಈ ಒಂದು ವರ್ಷದಲ್ಲಿ ನಾನು ನಿಮಗೆ ಆಗಾಗ ಈಗಾಗಲೇ ನಿಮಗೆ ತಿಳಿಸಿದ್ದೀನಿ, ನ್ಯಾಷನಲ್ ಹೈವೇ ಏನಿದೆಯೋ ಫೋರ್ ಲೇನ್ ಇರೋದು ಸಿಕ್ಸ್ ಲೇನ್ ಮಾಡಿಸ್ಕೊಂಡು ಬಂದಿದ್ದೀನಿ. ನಮ್ಮ ರೋಡ್ ಓವರ್ ಬ್ರಿಡ್ಜ್ ಏನು ಕಾಮಸಮುದ್ರ ಬೇಕು ಬೇಕು ಅಂತ ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಹೇಳ್ತಾ ಇದ್ರು. ಈ ಒಂದು ವರ್ಷದಲ್ಲೇ ನಾನು ಮಿನಿಸ್ಟರ್ಗಳು ಮಾತಾಡಿ ಬರೀ ಕಾಮಸಮುದ್ರ ಒಂದೇ ಅಲ್ಲ, Deshalli bridge, S M resort ಹತ್ರ ನಮ್ಮ ಸ್ಯಾನಿಟೋರಿಯಂ, ಈ ನಾಲ್ಕೂ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಉರ್ಗಂ ಸ್ಟೇಷನ್ ಕೆ ಜಿ ಎಫ್ದಲ್ಲಿ ಏನಿದೆಯೋ ಎರಡ್ ಸಾವಿರದ ಹನ್ನೆರಡರಲ್ಲಿ ಅದಕ್ಕೆ ಅನುದಾನ ಕೊಟ್ಟಿದ್ದಾರೆ ಬಿ ಜಿ ಎಮ್ ಎಲ್ ಅವರು. ಅದು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆದದಕ್ಕೆ ಅದನ್ನು ಇನ್ನೊಂದು ಕೆಲವೇ ಎರಡು ಮೂರು ತಿಂಗಳಲ್ಲಿ ನಾನು ಕೆಲಸ ಮಾಡಿಕೊಡ್ತೀನಿ ಅಂತ ನಿಮ್ಮ ಕೆ ಜಿ ಎಫ್ ಕ್ಷೇತ್ರದ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಲ್ಲಿ ಕೆ ಜಿ ಎಫ್ ಜನತೆ ಮುಖಂಡರು ಎಲ್ಲ ಬಂದಿದ್ದೀರಾ.
ಪೇಟೆಯಲ್ಲಿ ನೀವೆಲ್ಲ ಕೂಡ ನಾವು ಅದೃಷ್ಟವಂತರು. ಯಾಕಂದ್ರೆ ಪ್ರಪ್ರಥಮವಾಗಿ ಇವತ್ತು ನಮ್ಮ ನಿಖಿಲ್ ರವರು ಈ ಒಂದು ಕಾರ್ಯಕ್ರಮನ ಪಕ್ಷದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ನೋಂದಣಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಗೆಲ್ಲಿಸಬೇಕು, ಬಿಜೆಪಿ ಜೊತೆಯಲ್ಲಿ ನಾವು ಅವರು ಕೂಡ್ಕೊಂಡು ಸರ್ಕಾರ ಮಾಡಬೇಕು ಅನ್ನುವ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಕೂಡ ಇಲ್ಲಿ ನೂರಕ್ಕೆ ನೂರರಷ್ಟು ಕೂಡ ಸರ್ಕಾರ ಮಾಡ್ತೇವೆ, ಅದರಲ್ಲಿ ಯಾವುದೇ ಒಂದು ಸಂದೇಹವಿಲ್ಲ ನಿಮಗೆ. ಅಷ್ಟೇ ಅಲ್ಲ, ಮುಂದೆ ನಮ್ಮ ಬರುವ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಮುನ್ಸಿಪಾಲ್ಟಿ, ಗ್ರಾಮ ಪಂಚಾಯಿತಿ ಎಲ್ಲ ಚುನಾವಣೆಗಳಲ್ಲಿ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ವಿಶೇಷವಾಗಿ ಸಹಾಯ ಆಗುತ್ತೆ. ಅದಕ್ಕಾಗಿ ನಾನು ನಾವು ಮಾವಿನ ಮೇಲೆ ನೋಡ್ತಾ ಇದ್ದೀವಿ ಶ್ರೀನಿವಾಸಪುರದಲ್ಲಿ.
ನೋವಾಗುತ್ತದೆ. ನೂರು ಕೋಟಿ ರೂಪಾಯಿ ಬಂದಿದೆ ಸೆಂಟ್ರಲ್. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಸುಮಾರು ಫಿಫ್ಟಿ ಪರ್ಸೆಂಟ್ ಐವತ್ತು ಕೋಟಿ ಕೊಡಿಸೋದಕ್ಕೆ ಕುಮಾರಣ್ಣವರು ಕಾರಣ. ಅವರನ್ನು ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲಿ. ಮತ್ತೆ ಸ- ರಾಜ್ಯ ಸರ್ಕಾರ ಕೆಲವು ಕೊಟ್ಟಿದೆ, ಅದನ್ನ ಖರ್ಚು ಮಾಡೋದಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಇವತ್ತು ನೂರು ಕೋಟಿ ಬಂದಿದ್ರು ಸಹಿತ ಒಂದು ಹತ್ತು ಕೋಟಿ ರೂಪಾಯಿ ಮಾತ್ರ ಖರ್ಚು ಮಾಡೋದಕ್ಕೆ ಅವರಿಗೆ ಆ, ಆ, ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಆಗೋದಿಲ್ಲ ಖರ್ಚು ಮಾಡೋದಕ್ಕೆ, ಎಲ್ಲ ದುಡ್ಡು ವಾಪಸ್ ಹೋಗುತ್ತದೆ. ಶಾಸನಸಭಾ ಸದಸ್ಯನಾಗಿದ್ದೇನೆ, ಎಂದೂ ನೋಡಿಲ್ಲ ಇಂಥ ಇಂಥ ದೌ ದರಿದ್ರ ಸರ್ಕಾರ ಯಾವತ್ತೂ ಕೂಡ ನಾವು ನೋಡಿಲ್ಲ, ಎಂದೂ ನೋಡಿಲ್ಲ. ಇವತ್ತು ನಾವು ಏನು ರೋಡ್ಸ್ಗೆ ಟೆಂಡರ್ ಹಾಕಿದ್ರೆ ಯಾರು ಕೂಡ ಅದನ್ನ ಸ್ವೀಕಾರ ಮಾಡೋದಿಲ್ಲ, ಅದನ್ನ ವರ್ಕ್ ಆರ್ಡರ್ ತಗೊಳ್ಳೋದಿಲ್ಲ, ಟೆಂಡರ್ ಹಾಕೋದಿಲ್ಲ. ಒಂದು ರೋಡ್ ರಿಪೇರ್ ಮಾಡೋದಕ್ಕೆ ಒಂದು ನಯಾ ಪೈಸಾ ಅವ್ರ ಹತ್ರ ಇಲ್ಲ. ಮಳೆ ಬಂದ್ರೆ ಕೆರೆಗಳು ರಿಪೇರಿ ಮಾಡೋದಕ್ಕೆ ಒಂದು ನಯಾ ಪೈಸಾ ಇಲ್ಲ.
ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಮಯದಲ್ಲಿ ಬಂಗಾರಪೇಟೆ ಬಸ್ ಸ್ಟ್ಯಾಂಡ್ ಅನ್ನ ಮಂಜೂರು ಮಾಡಿಕೊಟ್ಟಂಥವರು ಶ್ರೀಯುತ ಕುಮಾರಣ್ಣವರು. ಜೊತೆಗೆ I B inspection ಬಂಗ ಬಂಗ್ಲೋ ಏನಿದೆಯೋ ಬಂಗಾರಪೇಟೆಯಲ್ಲಿ, ಅದನ್ನು ಕೂಡ ಹಣವನ್ನು ಮಂಜೂರು ಮಾಡಿಕೊಟ್ಟಂಥವರು ಕುಮಾರಣ್ಣವರು. ಜೊತೆಗೆ ಯರಗೋಳ ಡ್ಯಾಮ್, ಇವತ್ತು ಯರಗೋಳ ಡ್ಯಾಮ್ ನೀರು ಕುಡಿತಾ ಇದ್ದೀವಿ, ಇದನ್ನ ಮಂಜೂರು ಮಾಡಿಕೊಟ್ಟಂತ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಕುಮಾರಣ್ಣವರಿಗೆ. ರೈತರ ಸಾಲವನ್ನು ಮನ್ನಾ ಮಾಡಿದಂತ ಯಾರಾದ್ರೂ ಮುಖ್ಯಮಂತ್ರಿಗಳಿದ್ರೆ ಅದು ಶ್ರೀಮತಿ ಶ್ರೀಮಾನ್ ಕುಮಾರಣ್ಣವರು ಮತ್ತು ದೇವೇಗೌಡರು ಅಂತಕ್ಕಂಥದ್ದನ್ನು ನಾವೆಲ್ಲ ಕೂಡ ನೆನೆಸ್ಕೊಳ್ಬೇಕಾಗ್ತದೆ. ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಯಾರಾದರೂ ರಾಜಕೀಯ ಪಕ್ಷದವರಿದ್ರೆ ಅದು ಜಾತ್ಯತೀತ ಜನತಾದಳದ ಕುಮಾರಣ್ಣ ಮತ್ತು ಅವ್ರ ಕುಟುಂಬದವರಿಂದ. ಆದ್ರಿಂದ ಬಂಧುಗಳೇ, ದಯಮಾಡಿ ತಾವೆಲ್ಲ ಕೂಡ ನೋಂದಣಿ ಕಾರ್ಯದಲ್ಲಿ, ಸದಸ್ಯತ್ವ ನೋಂದಣಿ ಕಾರ್ಯದಲ್ಲಿ ತಾವೆಲ್ಲ ಕೂಡ ಭಾಗವಹಿಸಬೇಕು. ತಾವೆಲ್ಲ ಕೂಡ ಗ್ರಾಮ ಪಂಚಾಯತಿಯಲ್ಲಿ ಮತ್ತು ಪಟ್ಟಣ ಪಂಚಾಯತಿಯಲ್ಲಿ ಕೂಡ ತಾವೆಲ್ಲ ಕೂಡ ಕೆಳ ಹಂತದಲ್ಲಿ ಕೂಡ ಕಾರ್ಯಕರ್ತರನ್ನು ಒಗ್ಗೂಡಿಸಬೇಕು, ಎಲ್ಲರನ್ನೂ ನೋಂದಾಯಿಸಬೇಕು. ಮುಂದಿನ ದಿನಗಳಲ್ಲಿ ಕುಮಾರಣ್ಣ ಮತ್ತು ನಿಖಿಲಣ್ಣವರ ನಾಯಕತ್ವದಲ್ಲಿ ರಾಜ್ಯದಲ್ಲಿ ಜಾತ್ಯತೀತ ಜನತಾದಳದ ಒಂದು ಅಧಿಕಾರವನ್ನು ತರ್ತಕ್ಕಂಥ ಕೆಲಸವನ್ನು ತಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಮಾಡಬೇಕಂತೇಳಿ.